ಹ್ಮ್ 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 ಹಂಗ್ಯಾಕೆ ನೋಡಾತಿ? ಹಂಗ್ಯಾಕೆ ನೋಡಾತಿ ಅಂದ್ರೆ ನೀವು ಒಂಥರ ಡಿಫ್ರೆಂಟ್ ಅದಿರಿ. ಹಾ, ಅದಕ್ಕೆ ನೋಡಾತಿದ್ದೆ. ಡಿಫ್ರೆಂಟ್ ಅಂದ್ರೆ? ಒಂಥರ ನಿಮ್ಮ ಮುಖ ಗಂಡ್ಸಿನ ಮುಖ ಇದ್ದಂಗೆ ಐತಪ್ಪ, ಗಂಡ್ಸಿನ ಮಾರಿದ್ದಂಗಿಲ್ಲ. ನಿಮ್ಮ ಮೀಸಿ ಸ್ವಲ್ಪ ಐತಿ. ಆಮೇಲೆ ಒಂಚೂರು ಸ್ವಲ್ಪ ಕೆಳಗೆ ಕೂದ್ಲು ಗಡ್ಡದ ಕಡೆ ಐತಿ. ನಿಮ್ಗೆ ನೀವು ಹೆಣ್ಮಗಳೇನಾ? ಏ, ಏನಿದು ಹಿಂಗೆಲ್ಲ ಪ್ರಶ್ನೆ ಕೇಳ್ತೀಯಲ್ಲ? ನಾ ಗಂಡ್ಸಲ ಹೆಣ್ಮಗಳೇ ನಾನು. ಹಾಂ, ಹಿಂಗೆಲ್ಲ ಕೇಳಬಾರ್ದಂಗೆಲ್ಲ. ಅದು ಗೊತ್ತಾಗ್ಲಾರ್ದ ಕೂದ್ಲಿ ಸಣ್ಣಂದಿರ್ತ ನಂಗೆ ಹಿಂಗೆ ಬರ್ತಾವು. ತೆಗಿಯೋಕು ಬ್ಲೇಡ್ ಹಚ್ಚಿದ್ದೆ, ಹಂಗಾಗಿ ಜಾಸ್ತಿ ಬರಾಕತ್ತ ಹೊಟ್ಟೆ. ಹಾಂ, ಗಂಡ್ಸೆ ನಾನು. ಈ ಎಂತದ್ ಕೇಳ್ತೀಯ ಪ್ರಶ್ನೆನ? ಹೋಗ್ ಹೋಗ್, ಕಾಲೇಜ್ಗೆ ಹೋಗು. ಇವತ್ತು ಸೂಟಿ. ಸೂಟಿ ಏನ? ಹೋಗಿ ಓದ್ಕೋ ಹೋಗು. ಬೇಕಾದಷ್ಟು ಓದಾಕಿರ್ತೈತಿ, ಓದ್ಕೋ ಹೋಗು. ಅದನ್ನ ಬಿಟ್ಟು ನನ್ಗೆ ಅಡ್ಡ ಮಿಸಿ ಎದಕ್ಕೆ ನೋಡಕ್ ಬಂದಿ? ಅಯ್ಯ, ಬೈತಿರಲ್ಲ ಯಾಕೆ? ಏನಾತ? ಹೌದು, ನಿಮ್ಗೆ ಎಷ್ಟು ಜನ ಮಕ್ಕಳು? ನನ್ಗೆ ಮೂರು ಜನ. ಮೂರು ಜನನಾ? ಏನು ಹೆಸರು? ಚಿನ್ನಿ, ಮುನ್ನಿ, ಕುನ್ನಿ. ಏನ ಚಿನ್ನಿ, ಮುನ್ನಿ, ಕುನ್ನಿ? ಹ್ಞೂ, ಅದು ನಂಗೆ ಅವತ್ತು ಏನು ಇಡ್ಬೇಕಂತ ಗೊತ್ತಾಗಲಿಲ್ಲ ಹೆಸರು. ಪಟ್ ಅಂತಿದ್ದು ಭಯ ಬಂತಂತ ಅವತ್ತು ಅದನ್ನೇ ಇಟ್ಬಿಟ್ವಿ. ಒಂದ್ಸಲ ಇಟ್ಟಿಂದ ಏನೋ ತೆಗಿಬಾರ್ದಂತ ಹೆಸರು, ಹಂಗಾಗಿ ಅದನ್ನೇ ಇಟ್ಬಿಟ್ವಿ. ಈಗ ಅದು ಬಿಡು ಹೋಲಿ. ನೀ ಸುಮ್ಮನೆ ಇರ್ತಿ ಇಲ್ಲಿಗ? ಹಾಂ, ಸ್ವಲ್ಪ ನಂಗೆ ಒಂಚೂರು ಕುಂದ್ರಕ್ ಬಿಡು ಆರಾಮಾಗಿ. ಅಲ್ಲ, ಆತು ಕುಂದ್ರಿ, ನಾ ಬ್ಯಾಡ ಅಂದಿಲ್ಲ. ಆದ್ರೆ ಯಾಕೆ ನಿಮ್ಮ ಹೆಸರು ಒಂಚೂರು ಭಾರಿ ವಿಚಿತ್ರವಾಗೈತಪ್ಪ. ಮತ್ತೆ ನಿಮ್ಮ ಗಂಡನ ಹೆಸರು? ಗಂಡನ ಹೆಸರು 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 ಗಂಡನ ಹೆಸರು ಏನು ಮರೆಯತ್ತಾಗ, ಶಂಕರಪ್ಪ. ಶಂಕರಪ್ಪ. ಅಲ್ಲ, ನಾನು ನಿಮ್ಮ ಗಂಡನ ಹೆಸರೇ ಕೇಳಿದ್ದು.
ಏನ್ ಅವ್ರ ತಲೆ ಹಿಡ್ಸಿ ಏನ?
ಇಲ್ಲ, ನಿಮ್ಮ ಗಂಡನ ಹೆಸರು ಏನೋ ಹೇಳಿದ್ರಲ್ಲ? ಶಾಂತಪ್ಪ. ಹಾ, ಶಾಂತಪ್ಪನ?
ಈಗ ನಾನು ಆ ಕಡೆಯಿಂದ ಬರ್ತಾ ಏನೋ ಶಂಕರಪ್ಪನ ಸೌಂಡ್ ಶಬ್ದ ಕೇಳಿಸ್ಕೊಂಡೆ, ಶಂಕರಪ್ಪ ಅಂದಂಗ ಆತು.
ಹಾ, ಅಂದ್ರೆ ಎರಡು ಹೆಸರು, ಎರಡು ಹೆಸರು. ಹೌದು, ಶಂಕರಪ್ಪ, ಶಂಕರಪ್ಪ. ಹೌದು. ಹೌದಾ? ಮತ್ ನಿಮ್ಮ ಅಪ್ಪ, ಇವ್ರ ಮಕ್ಕಳ ಹೆಸರು ಏನೋ ಹೇಳಿದ್ರ. ನಿಮ್ಮ ಮಕ್ಕಳ ಹೆಸರೇನು?
ಈಕಿ ಹೆಣ ಎತ್ಲಿಗೆ ಯಾಕೆ ಹಿಂಗ್ ಕಾಡಕತ್ತಾಳಿಕಿ? ಹಾಳಾಗಿ ನನ್ನಿಂದ ನೆಮ್ಮದಿಯಾಗಿ ಇರಾಕು ಆಗೋಲ್ತ. ಇತ್ತಾಗ ನೆಮ್ಮದಿಯಾಗಿ ಇರಕ್ಕೆ ಈಕಿ ಬಿಡ್ತಾನೂ ಇಲ್ಲ. ಏನ್ ಮಾಡ್ಲಿಕ್ಕೆ? ನಮ್ಮ ಅಕ್ಕ ಎತ್ತಾಗ ಹೋಗ್ಯಾಳವ ಅಂತ ನಾನು ತಗ ಈಕಿ ನಾಯಿ ಗುಡ್ದಂಗ್ ಹೊಡೆದು ಎಳ್ಕೊಂಡು ಹೋಗೋದ್ ಬಿಟ್ಟ ತಗ.
ಚಿನ್ನು ಮುನ್ನು ಕುನ್ನು ಕುನ್ನು ಹೆಂಗದವಲ್ಲಪ್ಪ ಹೆಸರು? ನಾಯಿ ಹೆಸರು ಇದ್ದಂಗದವ, ಮನುಷ್ಯರ ಹೆಸರು ಇದ್ದಂಗೆ ಇಲ್ಲ ಇಲ್ಲ, ನಾಯಿ ಕರ್ದಂಗಾಗಲ್ಲಪ್ಪ. ಆ ಹೌದು, ಹೌದು ಹೌದು. ಮತ್ತೆ ನಾನು ಯಾವಾಗ ಊರಿಗೆ ಬಂದ್ರು ನಿಮ್ಮನ್ನ ನೋಡೇ ಇಲ್ಲ. ನೀವು ಎಲ್ಲಿರ್ತಿದ್ರಿ, ಯಾವಾಗ ಬಂದ್ರಿ, ಇನ್ನೆಷ್ಟು ದಿನ ಇರ್ತೀರಿ? ನೀವು ಯಾಕೆ ನಿಮ್ಮ ಮಕ್ಳು ಕರ್ಕೊಂಡ್ ಬಂದಿಲ್ಲ? ನೀವು ಇಲ್ಲಿದ್ರೆ ಅವ್ರು ಏನು ಅನ್ನಂಗಿಲ್ಲ. ಮತ್ತೆ ನಿಮ್ಗೆ ಇಲ್ಲಿ ಯಾರು ಫೋನೇ ಮಾಡಿಲ್ಲ? ಅಲ್ಲ, ಒಂದ್ ದಿನಕ್ಕೆ ಎಷ್ಟು, ಒಂದೇ ಒಂದು ಸೆಕೆಂಡಿಗೆ ಎಷ್ಟು ಪ್ರಶ್ನೆ ಕೇಳ್ತೀಯವ್ವ ನೀನು ಅಂತೀನಿ ನಾನು. ಅಯ್ಯೋ ಭಾರಿ ಚೂಟಿ ಅದಿ ನೋಡಿ ನೀನು. ಅದು ನಿಮ್ಮವ್ವ ಎಲ್ಲಗ್ಯಾರ? ನಮ್ಮವ್ವನ ಅಲ್ಲಿ ಹಿತ್ಲ ಬಾಂಡೆ ತಿಕ್ಕಕತ್ತಾಳ. ಮತ್ ನೀ ಬಾಂಡೆ ತಿಕ್ಬೇಕು ಬೇಡ, ಪಾಪ ಕೆಲ್ಸ ಭಾಳ ಆಗಲ್ಲನ. ನಿಮ್ಮವ್ವ ಹೆಲ್ಪ್ ಮಾಡ್ಬೇಕವ್ವ ನೀನು. ಸಂಜೆಗೆ ನಾ ತಿಕ್ತೀನಿ, ಬೆಳಗ್ಗೆ ನಾ ತಿಕ್ಕಲ್ಲ. ಬೆಳಗ್ಗೆ ನನ್ನ ಕಾಲೇಜ್ ಇರ್ತೈತಲ್ಲ, ಹಂಗಾಗಿ ನಾನು ತಿಕ್ಕಲ್ಲ, ಅವರೇ ತಿಕ್ತಾರ. ಸಂಜೆಕಷ್ಟೇ ನಾನು ಇದು ಮಾಡೋದು. ಕಾಲೇಜ್ ಇಲ್ಲನ? ಇಲ್ಲ, ಸುಟ್ಟಿ ಐತಿ. ಅಕ್ಕ, I same same ನಮ್ಮ ಅಮ್ಮ ಇದ್ದ ಒಬ್ಬ, ಹೆಸರು ವಿಷ್ಕಾಂತ ಅಂತೇಳಿ. ಅವ್ನು ಹಿಂಗ ಹಿಂಗ ಕರಿತಿದ್ದ ನಮ್ಮ ಅವ್ವಗ ಅಕ್ಕ ಅಂತೇಳಿ. ನಿಮ್ಗೆ ಅವ್ರಿಗೆ ಗೊತ್ತನ?
ಆ ದರಿದ್ರ ಸುಳೆ ಮಗನ ಹೆಸರೇನೇ ಬಸ್ತಿ. ಅವ್ನು ಎಲ್ಲರ ಸಿಗ್ಲಿ ಅಂತ ಕಾಯ್ತಾ ಇದೀನಿ. ಸಿಕ್ಕನಂದ್ರ ಅವನು ಮತ್ತ ಅವನು ಪೊಲೀಸರಿಗೆ ಎಳ್ಕೊಂಡೋಗಿ ನಾನಾ ಕೊಟ್ಟು ಬರ್ತೀನಿ. ಅವನು ಕಾಲ್ ಹಿಡಿದು ನೆಲಕ್ಕ ಬಿಡ್ತೀನಿ. ಅವನು ಕುಡಿ ಈ ಚಾಗಿದ ಇಸಾನಾರ ಹಾಕ್ತೀನಿ ಒಂದು ಇಲ್ಲ ಅವ್ನ ಹೆಣ ಪತ್ತೆ ಹತ್ಲಾರ್ದಂಗ ಅವನೊಂದು ದಾರಿ ಕಾಣಿಸ್ಲಿಲ್ಲ. ನನ್ನ ಹೆಸರಲ್ಲ ನೋಡ್ತಿರ್ಲಿ. ಬರ್ತಾ ಇರೋ ಸಿಟ್ಟಿಗೆ ನನಗೇನೋ ಸ್ವಲ್ಪ ಐತಂತ ಮಾಡ್ಯಾನ ಅವ ಸಿಟ್ಟು. ನನಗೆ ಸಿಗ್ಲಿ ಅಂತ ಕಾಯ್ತಾ ಇದೀನಿ. ಎಲ್ಲೆಲ್ಲೆಲ್ಲಿ ಅವನು ಉಸುರು ಅವ್ನು ಸದ್ಯಕ್ಕೆ ಸಿಕ್ಕಿಲ್ಲವ, ಅದಕ್ಕೆ ಸುಮ್ಮನದೀನಿ ಈಗ. ಏನು ಮನುಷ್ಯ ಅದಾನ ಏನದನವ? ಖಾಲಿ ಪಿಲಿ ಲಕ್ಷಗಟ್ಲೆ ರೊಕ್ಕ ನಮ್ಮ ತಲೆ ಮ್ಯಾಗ ಬರಂಗ್ ಮಾಡಿ ಹೋಗ್ಬಿಟ್ಟವ.
ಅಕ್ಕ ಏನಾದ್ಲ, ಎದಕ್ಕೂ ಎದರಾಕತ್ತಿ? ಲಾನ ಯವ್ವ, ಅವನು ನಿಮ್ಮ ತಮ್ಮಲ್ಲ. ಯಾಕವ ಗೊತ್ತಾಗಲ್ತಾ? ಅಲ್ಲಲ್ಲ, ಅದು ನನಗೇನು ಅಕ್ಕ ಅಂತ ಅಂದ್ಲಲ್ಲ, ನಮ್ಮ ತಮ್ಮನೆ ಕರ್ದಂಗ ಆಗ್ಬಿಡ್ತು ಒಂದು ಕ್ಷಣಕ್ಕೆ ಮನಸ್ಸು ಹಂಗ ಆಗ್ಬಿಡ್ತು. ಓ ಹೌದಾ, ಅದು ಬಿಡು ಹೋಲಿ. ಅಂದಂಗವ ಏನೋ ಹೇಳತ್ತಿದ್ದೆ ನಿಂಗ. ಅಪ್ಪ ಅಪ್ಪ ಏನೋ ಹೇಳಕತ್ತಿತ್ತೆ, ನೆನಪೇ ಹಾರ್ತ. ಹೋಲ್ ಬಿಡವ, ನಿಮ್ಮಪ್ಪ ಏನು ಹೇಳೋದು ಬೇಡ ಕೇಳೋದು ಬೇಡ. ಅಂದಂಗೆ ಎದಕ್ಕೆ ಕರೆದ್ರಿ? ಇಲ್ಲ, ಹೊಟ್ಟಿ ಹಸ್ತಿತ್ತ, ಅದರ ಸಂಬಂಧ. ಬಿಸಿನೀರು ತೋಡಿಟ್ಟೇನಿ ಬಚ್ಚಲಕ್ಕ. ಫಸ್ಟ್ ಹೋಗಿ ಒಂದು ಎರಡು ಚರಿಗೆ ಜಳಕ ಮಾಡ್ಕೊಂಬ, ಆಮೇಲೆ ಊಟ ಮಾಡಕ್ ಬರ್ತೈತಿ. ಏನಂತೆ? ಫಸ್ಟ್ ಜಳಕ ಮಾಡ್ಕೊಂಬಂದ್ಬಿಡಂತೆ ನಾ. ಓ ಹ್ಞೂ ಹಾಂ ಆಗ್ಲಿ, ಹಾಗೆ ಮಾಡ್ತೀನಿ ಹಂಗಾರೆ.
ಪದ್ಮ, ಅಲ್ಲ ಏನ್ಲಿ ಈ ಹೆಣ್ಮಗಳು ಏನ ಊರಿಗೆ ಹೋಗೋದೇನು ವಿಚಾರನ ಹೇಳ್ಕೊಳ್ಳಲ್ಲ, ಏನಿಲ್ಲ ಇರ್ತಾಳಂತ?
ಅಲ್ಲ, ಏನ್ ನಿಮ್ಗೆ ಅಂತ ತ್ರಾಸಾಗೈತ್ರಿ? ಹಾ, ಓಡಿಸ್ಬೇಕು ಓಡಿಸ್ಬೇಕು ಅಂತ ಕಾಯ್ತಿರಲ್ಲ.
ಅಯ್ಯೋ ಅಲ್ಲಲೇ, ಮತ್ತಿನ್ನೂ ಎಷ್ಟು ದಿನ ಮನ್ಯಾಗ ಇಟ್ಕೊಂತಿ?
ಹಾಂ, ಇನ್ನೊಂದು 4 ದಿನ ತಡ್ರಿ. ಹಾಂ, ಏನು
ನಿಮ್ಮವ್ವ ಒಂದ್ ಗತಿ ಕಾಣಿಸದಂತ್ರು ಕಾಯಂ ಹಿಂಗ ಆದ್ರ ತಲೆ ಹಿಡ್ಸಕ.
ಹೌದಪ್ಪ. ಅಲ್ಲಪ್ಪ, ಆರಾಮ್ ಉಣ್ಣೋದು ಮಕ್ಕೊಂಬಿಡೋದು, ಆರಾಮ್ ಉಣ್ಣೋದು ಮಕ್ಕೊಂಬಿಡೋದು. ಅವು ಅವು ಬೇಕಿ ಕೆಲಸ ಮಾಡ್ತಿರ್ತಾಳ, ಒಂಚೂರ ಏನಾರ ಹೆಲ್ಪ್ ಮಾಡ್ಬೇಕು ಮಾಡ್ಬೇಕು. ಹ್ಞೂ, ಅವನು ಅಷ್ಟೆ, ಒಂದು ಕೆಲ್ಸಕ್ಕೂ ಕರೆಯಂಗಿಲ್ಲ. ಅವು ಯಾವಾಗಾರ ಹಿಂಗೆ ಮಾಡಿದ್ ನೋಡಿ ಅಪ್ಪ. ಪಾಪ ಅಕ್ಕ ಮನ್ಯಾಗಿದ್ರು ಎಷ್ಟು ಕೆಲಸ ಹೇಳ್ತಿದ್ಲು. ಅದೇ ಅವ್ರ ಕಡೆ ರಿಲೇಷನ್ ಆಗಿದ್ದಕ್ಕೆ ಒಂದು ಕೆಲಸ ಹೇಳುವಳ್ಳು. ನಾನು ನೋಡ್ತಾ ಇದ್ದೀನಪ್ಪ, ಪೂರ್ತಿ ಪೂರ್ತಿ ಎಲ್ಲ ಅವ್ವನ ಮಾಡ್ತಾಳ. ಹಂಗೆ ಯಾರನ್ನಾರ ಕುಂದ್ರಿಸಿ ನಮ್ಮವ್ವ ಕೆಲಸ ಮಾಡ್ತಾಳಂದ್ರೆ ನಂಗೆ ಅನುಮಾನ, ನಂಗೆ ಯಾಕೋ ಅನುಮಾನ. ಆಮೇಲಪ್ಪ, ಇವಂಗ ಈ ಈ ಈ ಈ ಈಕೇನು ಬಂದಾಳಲ್ಲ ಆಂಟಿ, ಆಕಿ ಗಡ್ಡ ಮೀಸಿ ಅದಾವಪ್ಪ, ಕ್ಲೀನಾಗಿ ಶೇವಿಂಗ್ ಮಾಡ್ದಂಗೆ ಕಾಣ್ತತಿ. ವಿಚಿತ್ರ ಆಗತೈತಿ ನಂಗಂತೂ. ನಾನು ಅದೇ ಕೇಳಿದೆ ಈಗ.
ಹೌದಾ? ಏನ್ ಕೆಲ್ಸ ಐತವ ಹಂಗಾರ? ಗಡ್ಡ ಮೀಸಿ ಐತಾ? ಅಲ್ಲ, ಗಡ್ಡ ಮೀಸಿ ಹೆಂಗದ ಏನಪ್ಪ, ನಾನು ಕರೆಕ್ಟಾಗಿ ನೋಡಿಲ್ಲ, ಇನ್ನೊಂದ್ಸಲ ನೋಡ್ತೇನೆ ಯಾವಾಗಾರ.
ಹ್ಞೂ ಹ್ಞೂ ಅಪ್ಪ, ನೋಡ್ರಿ.
ಸರಿ, ಮತ್ತೇನ್ ಮಾಡೋದು, ಹೋಗವ, ನಿನ್ ಕೆಲ್ಸ ಏನಾದ್ರು ಇದ್ರೆ ಮಾಡ್ಕೊ ಹೋಗು.
ಅತ್ತಿಯರ, ದೋಸೆಗೆ ಇದು ಉಳ್ಳಾಡಿ ಪಲ್ಯ ಮಾಡೀನಿ ನೋಡ್ರಿ ಅತ್ತಿಯರ. ಇದು ಉಳ್ಳಾಡಿ ಪಲ್ಯ ಚಟ್ನಿ ಮಾಡೀನಿ. ನೀವು ಯಾವಾಗ ತಿಂತೀರಿ ಯಾವಾಗ ಹಂಚಿಟ್ಟು ಹಾಕ್ಕೊಡ್ತೀನಿ. ಸುಮತಿ, ಈಗ ತಿನ್ಬಿಡೋಣ, ಆಮೇಲೆ ತಿನ್ನೋಣ. ತಿನ್ಬಿಡಂತ ತೋರವ. ಮತ್ತೇನು ಅಲ್ಲ, ಹ್ಞೂ, ಒಂದಿಟ್ಟು ಆಲೂಗಡ್ಡೆ ಪಲ್ಯ ಮಾಡ್ಲೇನ್ಬೆ? ದಾಸಿ ಮಾಡೋದ ವಾರಕ್ಕೊಮ್ಮೆ ಯಾವಾಗಾರ ಅಪರೂಪಕ್ಕೆ. ಮತ್ತು ಅದಕ್ಕೆ ಆಲೂಗಡ್ಡೆ ಪಲ್ಯ ಇದ್ರ ರುಚಿ ಆಕತಿ.
ಇದು ತಡಿ, ಮತ್ತೆ ನೀ ಯಾಕೆ ಹೋಕ್ಕಿ? ಆಲೂಗಡ್ಡೆ ಒಂದು ಎರಡು ಕುದಿಯಾಕ ಇಟ್ಬಿಡುವ, ಅದೊಟ್ಟು ಪಲ್ಯ ಮಾಡಿಬಿಡು.
ಅಲ್ಲ ಅತ್ತಿಯರ, ಉಳ್ಳಾಡಿ ಪಲ್ಯ ಮಾಡೇನಿ, ಮತ್ತೆ ಅದು ಹಂಗೆ ಉಳಿತೈತಿ. ಮತ್ತೇನು ಎರಡೆರಡು ಥರ ಮಾಡೋದು? ಚಟ್ನಿ ತಗೋರಿ. ಇರ್ಲಿ ಬಿಡ್ರಿ ಅತ್ತಿಗೆಮ್ಮ, ನಡ್ತೈತಿ ಹಂಗಾರ, ಅದನ್ನೇ ತಿಂದ್ರಾತ. ಆ ಅತ್ತಿಯರ, ಒಂದೆರಡು ದೀಪಾವಳಿಗೆ ಸೀರೆ ತೊಗೊಂಬರ್ಬೇಕಾಗಿತ್ತು.
ದೀಪಾವಳಿಗೆ ಇದಕ್ಕೆ ಸೀರೆ?
ಲಕ್ಷ್ಮಿಗೆ ಏರಿಸ್ಬೇಕಲ್ರಿ ಅತ್ತಿಯರ. 21ನೇ ತಾರೀಕನ ಐತೆನ ದೀಪಾವಳಿ? ನಾನು ಕರೆಕ್ಟಾಗಿ ನೋಡಿಲ್ಲ, ನೋಡ್ಬೇಕು ಕ್ಯಾಲೆಂಡ್ರಿ. ಇದೇ ತಿಂಗಳದಾಗ ಐತಿ ದೀಪಾವಳಿ ಹಬ್ಬ. ಮತ್ತು ಅದಕ್ಕೆ ಮತ್ತೆ ಹೆಂಗ್ರಿ ಅತ್ತಿಯರ?
ಹೌದಾ? ಈ ಸಲ ಜಂಪರ್ ಪೀಸ ಏರ್ಸ್ಬಿಡ್ರಿ, ಮತ್ತೆ ಅದಕ್ಕೆ ಸೀರೆ? ಹಾಂ.
ಅಲ್ಲ ಅತ್ತಿಯರ, ವರ್ಷಕ್ಕೊಮ್ಮೆ ಲಕ್ಷ್ಮಿಗೆ ಏರ್ಸೋದು, ಒಂದು ಸೀರೆ ಏರ್ಸಿದ್ರೆ ಅಕ್ಕಿತ್ತಪ್ಪ.
ಬ್ಯಾಡ, ಜಂಪರ್ ಪೀಸ್ ಏರಿಸ್ರಿ. ಯಾಕೆ ಜಂಪರ್ ಪೀಸ್ ಏರ್ಸಿದ್ರೇನು ಬ್ಯಾಡ ಅಂತಾಳನ ಲಕ್ಷ್ಮಿ? ಹಾಂ, ಏನಾಗಲ್ಲ ತಗೋ, ಅದ ಏರ್ಸಿ ಇದ ಏರ್ಸಿ ಅಂತ ಏನು ಅನ್ನಂಗಿಲ್ಲ. ಈಗ ಒಂದು ಸ್ವಲ್ಪ ರೊಕ್ಕದ ಅಡಚಣೆ ಐತಿ.
ಹಂಗಲ್ವಾ? ಇರ್ಲಿ ಬಿಡ, ಅತ್ತಿಗೆ ಹೇಳೋದು ಬರಬರಿ ಐತಿ. ಒಂದು ಜಂಪರ್ ಪೀಸ ಏರ್ಸೋದಕ್ಕಿಂತ ಸೀರೆ ಏರ್ಸೋದೇ ಒಳ್ಳೇದಂತೆ ನಾನು. ಹೌದಿಲ್ಲ? ಅಲ್ಲ, ಒಂದು ಲಕ್ಷ್ಮಿಗೆ ಒಂದು ತೀರ ಹಬ್ಬಕ್ಕೊಂದು ಏರ್ಸಂಗಿಲ್ಲ ಅಂದ್ರೆ ಹೆಂಗವ? ಹಾಂ, ಇರ್ಲಿ ಬಿಡು.
ಹ್ಞೂ, ಆತವ, ಹಂಗ ಅಲ್ಲ ಹಂಗಾರ. ಏನು ಆತ್ ತಗೋ, ಹಂಗಾರ ಸೀರೆನ ಏರ್ಸ್ಬಿಡ್ರಿ. ನೀ ಪೇಟೆಗೆ ಹೋಗಿರ್ತೀಯಲ್ಲ, ಹ್ಞೂ, ತೊಗೊಂಬಂದ್ಬಿಡ ಹಂಗಾರ.
ಅಲ್ಲ ಅತ್ತಿಯರ, ನಾನು ಇನ್ನು ಮಾತಾಡ್ಲಿಲ್ಲ ಅಂದ್ರೆ ಇದು ಸರಿ ಹೋಗಲ್ಲ. ಅದಕ್ಕೆ ಇವತ್ತು ಮಾತಾಡ್ತೇನೆ ಕೇಳ್ರಿ. ಏನ್ ನನ್ನ ಈ ಮನೆ ಒಳಗೆ ನನ್ನ ಅಸ್ತಿತ್ವನ ನೀವು ಕಳ್ಕೊಳ್ಳೋಂಗ ಮಾಡಕತ್ತೀರಲ್ರಿ ಅತ್ತಿಯರ. ನಾನು ಈ ಮನೆ ಸೊಸಿ ಅನ್ನೋದು ನೆನಪಿರ್ಲಿ ನಿಮ್ಗೆ. ಮನಿ ಸೊಸಿ ಕೊಡ್ಬೇಕು ಹಿರೇತನನ, ಏನ್ ಮನಿ ಮಗಳಿಗೆ ಕೊಡ್ಬೇಕು? ಅಲ್ಲ ಸುಮತಿ, ನೀನು ಅಷ್ಟೇ ಮನಿ ಮಗಳಾಗಿ ಎಲ್ಲ ಮನಿ ಜವಾಬ್ದಾರಿ ತಗೊಳತ್ತಿಯಲ್ಲ, ಮನಿ ಸೊಸಿಯಾಗಿ ನಾನೇನಂಗಾರ ಮತ್ತೆ? ಯಾಕತ್ತಿಯಮ್ಮ ಹಂಗನ್ನಾತೀರಿ? ಹೌದು, ನಾನು ನೋಡ್ತಾ ಇದೀನಿ, ನೋಡ್ತಾ ಇದೀನಿ, ಎಲ್ಲ ಪ್ರತಿಯೊಂದು ವಿಷಯ ನಿನ್ ಕೇಳೇ ಮಾಡೋದು, ನಿನ್ ಕೇಳೇ ಇದು ಮಾಡೋದು, ನೀನೇ ಹೇಳ್ಬೇಕು, ನೀನೇ ತರ್ಬೇಕು, ನೀನೇ ಮಾಡ್ಬೇಕು, ನೀನೇ ಬರ್ದಿಡ್ಬೇಕು, ನಿನಗೆ ಬಿಟ್ಟಿದ್ದಿ ಎಲ್ಲ ನೀನೇ ಮಾಡ್ಬೇಕು. ನಾನು ಹೇಳಿದ್ರೆ ಈಗ ಅದು ಒಪ್ಲಿಲ್ಲ ಅತ್ತಿಯರ, ನೀ ಹೇಳ್ತಿದ್ದಂಗ ಅದು ಒಪ್ಪಿಗೆ ಆಗ್ಬಿಡ್ತೈತಿ. ಅದು ಹೆಂಗದ?
ಅದು ಹೆಂಗಂತ ಅವ್ರ ಮನಸ್ಸಿನ ಜಂಪರ್ ಪೀಸ್ ಏರ್ಸ್ಬೇಕನ್ನೋದಿದ್ರೆ ನಾನು ಹೇಳಿದ್ರು ಅದನ್ನ ಅನ್ಬೇಕು, ನೀ ಹೇಳಿದ್ರು ಅದನ್ನ ಅನ್ಬೇಕು. ಇದು ಒಂದೇ ವಿಷಯಕ್ಕಲ್ಲ. ಅಡಿಗೆ ಏನ್ ಮಾಡ್ಲಿರಿ ಅತ್ತಿಯರ್ ಅಂತ ಕೇಳಿದ್ರೆ ತಡಿ ಸುಮತಿ ಕೇಳೋಣ, ಆಕೆ ಏನ್ ತಿಂತಾಳ? ಯಾಕ ನಾನು ನಿನ್ ಕೇಳಿ ಯಾಕೆ ಮಾಡ್ಬೇಕು ಸುಮತಿ? ನಾನು ಇವತ್ತಿನವರೆಗೂ ಮನಿ ಮಗಳು, ನಿನಗೆ ಯಾವತ್ತೂ ನಾನು ಬೇಜಾರಾಗಂಗ್ ನಡ್ಕೋಬಾರ್ದು. ಎಷ್ಟಾದ್ರೂ ನಿನಗೆ ತೊಂದರೆ ಆಗಿ ಇಲ್ಲಿಗೆ ಬಂದು ತಗ ತವ್ರ ಮನಿ ನಿನಗಿಲ್ಲ ಅಂತ ಒಂದು ಕ್ಷಣಕ್ಕೂ ಅನಿಸ್ಬಾರ್ದು ಅಂತೇಳಿ ನಾನು ಎಷ್ಟು ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ನೀನು ನನ್ನ ಅಸ್ತಿತ್ವನೇ ಕಸ್ಕೊಳಕತ್ತಿ. ಗೊತ್ತಾಗ್ತಿಲ್ಲ ಸುಮತಿ, ನಿನಗೆ ಗೊತ್ತಾಗ್ವಲ್ತ. ಈ ಅತ್ತಿಯರ್ ಅದಕ್ಕೆ ಮಾಡಾತಾರಂಗ. ಪ್ರತಿಯೊಂದು ಪ್ರಿಪ್ರೇಷನ್ ನಿನಗ ಕೊಟ್ಟ ಎಲ್ಲ ನಿನಗ ಹೇಳಿ ನಿನಗ ಜಾಸ್ತಿ ಇದು ಮಾಡಿ ನಾನು ಈ ಮನ್ಯಾಗ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನಂಗ ಆಗಕತ್ತೀನಿ. ಅಷ್ಟು ದೂರ ಯಾಕೆ? ನನ್ನ ಗಂಡನ ನನ್ನ ಮಾತು ಕೇಳಂಗಿಲ್ಲ ಈಗ. ನನ್ನ ಗಂಡ ನನ್ಗೆ ಇರೋದ್ ಮಾತಾಡೋ ಲೆಕ್ಕಕ್ಕೆ ಆಗ್ಬಿಟ್ಟೈತಿ.
ಏನಾತ ಹೊರಗೆ ರೋಡಿ ಕೇಳ ನಿಮ್ಮ ಬಾಯ್ ಏನದ?
ಅಲ್ಲಲ್ಲ, ನೀನು ಏನ್ ತನ್ನ ಮಾತು ನೋಡು. ಮನಿ ಮಗಳಿಗೆ ಜಾಸ್ತಿ ಇದು ಮಾಡ್ತೀರಿ ನೀವು, ಯಾಕೆ ಮಾಡ್ತೀರಿ? ಆ ಮನಿ ಸೊಸಿನ ಅದೇನಿಲ್ಲ ಅಂತ ನಾವೇನು ಈಕಿದು ಕಸ್ಕೊಂಡ್ವಿಯಪ್ಪ? ಆ ಪಾಪ ಸುಮತಿ ನಿನಗೆ ಆಸರಾಗ್ಲಿ ಅಂತೇಳಿ ಎಷ್ಟು ಸಹಾಯ ಮಾಡ್ತಾ ಇದ್ದಾಳ. ಆಕಿಗೆ ಈಕಿ ಹಿಂಗೆ ಅನ್ಬೋದನ ಹೇಳಂಗಾರ ನೋಡೋಣ. ಆಕಿಗೆ ಈಕಿ ಹಿಂಗೆ ಅನ್ಬೋದಾ? ನಾ ಅದನ್ನ ಕೇಳ್ತಾ ಇರೋದು. ಸರಿ ಅಲ್ಲಪ್ಪ ಇದು ಹಿಂಗೆ ಮಾತಾಡಿದ್ದು. ಪಾಪ ಸುಮತಿಗೆ ಎಷ್ಟು ಬೇಜಾರಾತ್ ನೋಡು. ಈಗ ನಿನ್ ದುಡಿಮೆ ನಡ್ಯಾಕತ್ತಿಲ್ಲ, ನಿನ್ ದುಡಿಮೆ ನಡ್ಯಾಕತ್ತಿಲ್ಲ ಅಂತೇಳಿ ಸುಮತಿ ತಾ ದುಡ್ದಿದ್ದನ್ನ ನೀ ಈ ಮನಿಗೆ ಪಗಾರ ಕೊಟ್ಲ ಕೊಟ್ಟಿಲ್ಲ ಆಕಿ ಹೇಳಂಗಾರ ನೋಡೋಣ. ಈಗ 2 ತಿಂಗಳು ಮ್ಯಾಗ ಆಗಿ ಹೋತು. ಈಗ ಆಕಿ ರೊಕ್ಕದಾಗ ಮನಿ ನಡ್ಯಾಕತ್ತಿಲ್ಲ, ಸಂತಿ ಹಾಕಿಸ್ತಾ ದೇವಿಲ್ಲ. ಆಕದಿ ಅಂತದ ಇಡಿಯೋ ಮಾಡಿ ರೊಕ್ಕ ದುಡಿತಾ ಇದಾಳ ಇಲ್ಲ ಆಕಿ. ಆ ಹೇಳಂಗಾರ ನೀನ ನೋಡೋಣ. ಈಕೇನ್ ರೂಪಾಯಿ ತರಕ್ಕೆ ಬಿಡಕ್ಕೆ ಈಕೆ 1 ರೂಪಾಯಿ ದುಡಿ ಯೋಗ್ಯತೆ ಇಲ್ಲ. ನೋಡಿದ್ರ ಆ ಹುಡುಗಿ ಮ್ಯಾಗ ಅಷ್ಟು ಬಾಯ್ ಮಾಡ್ತಾಳ. ತಿಂಗಳಿಗೆ ಹೌದನ್ನಂಗೆ ಸಂತಿಗೆ ರೊಕ್ಕ ಆಕಿನ ಕೊಟ್ಟಾಳ. ಈಕಿಗೆ ಅಷ್ಟು ಗೊತ್ತಾಗದ್ ಬೇಡನ? ಅದನ್ನ ತೊಗೊಂಡು ಆ ಸಂತಿ ಒಳಗೆ ತಿನ್ನೋದು ಗೊತ್ತಾತು. ಆಕಿಗೆ ಮನಿ ಯಜಮಾನ್ಕಿ ಕೊಡಬೇಡ್ರಿ ಅಂತ. ದುಡಿಯೋರಿಗೆ ಯಜಮಾನ್ಕಿ ಕೊಡೋದು. ಈಕೇನು ಒಂದ್ ರೂಪಾಯಿ ದುಡಿಯೋಕೆಲ್ಲ ದುಃಖ ಬಿಡಕ್ಕೆಲ್ಲ. ಈಕಿಗೆ ಅದಕ್ಕೆ ಯಜಮಾನ್ಕಿ ಕೊಡ್ಬೇಕು? ನೋಡು ಮಾತಾಡೋ ಮಾತು ನೋಡಿ ಈಕಿದು ಹೆಂಗೈತಿ. ಆ ಪಾಪ ಸುಮತಿಗೆ ಎಷ್ಟು ಮಾತಾಡಕತ್ತಾಳ ನೋಡಕ್ಕಿ ಬೇಜಾರಾಗಂಗಿಲ್ಲನ? ಆಕಿ ದುಡಿದ ರೊಕ್ಕಕ್ಕೆ ಬ್ಯಾಂಕ್ನಾಗ ಇಟ್ಕೋಬೋದಿತ್ತಿಲ್ಲ, ಆದ್ರೆ ಹಂಗೆ ಮಾಡಿಲ್ಲನ. ಮನಿಗೆ ಬೇಕಿಲ್ಲ ರೊಕ್ಕ ಎದಕ್ಕಾದ್ರೂ ನಮ್ಮ ಅಣ್ಣಂದು ಈಗ ಸದ್ಯಕ್ಕೆ ನೌಕರಿ ಇಲ್ಲ, ಕೆಲಸ ಇಲ್ಲ, ತಡಿ ಬೇಡ ಅಂತೇಳಿ ಪಾಪ 1 ರೂಪಾಯಿ ಹಿಂದಕ್ಕೆ ಇಟ್ಕೊಳ್ಳಾರ್ದಂಗೆ ಕೊಡಾಕತ್ತೈತಿ ಅಲ್ಲನ. ಮತ್ತೆ ದುಡಿಯರಿ ಕೊಡ್ಲಾರ್ದ ಮರ್ಯಾದೆ ಏನು ಮನೆ ಬಿದ್ದರಿ ಕೊಡ್ತಾರನ ಮನೆ ಯಜಮಾನಿಕೆ ಅಂತ? ಮತ್ತೆ ದುಡಿಯಾರ ಮನೆ ಯಜಮಾನಿಕೆ ಮಾಡೋದು ಏನಾತು? ಅಲ್ಲ, ನಿಂದ ಕೆಲ್ಸದ್ದೆಲ್ಲ ಮತ್ತೆ ಆಕಿ ಬರ್ದು ಇಟ್ಕೋತಾಳ, ಆಕಿ ಎಲ್ಲ ನೋಡ್ಕೊಂತಾದಾಳ. ಆ ಅಂಗಡಿ ಅಂಗಡಿ ಅಡ್ಡಾಡಿ ನೀನು ಆರ್ಡರ್ ತೊಗೊಂಬರಾಕತ್ತಿ ಅಂದ್ರೆ ಮತ್ತೆ ಆಕಿ ಬರ್ದು ಇಟ್ಕೋತಾಳ, ಎಷ್ಟು ಖರ್ಚಾತು, ಎಷ್ಟು ಹೋತು, ಎಷ್ಟು ಬಿಡ್ತು ಅಂತೇಳಿ. ಅದ್ರಾಗ ತಪ್ಪೇನೈತಿ? ಹೌದಿಲ್ಲಪ್ಪ, ನೀನೇ ಹೇಳಂಗಾರ ನೋಡೋಣ. ಪಾಪ ಆಕಿಗೆ ಅಷ್ಟು ಬೇಜಾರಾಗೋಂಗಿ ಈಕಿ ಮಾತಾಡೋ ಅವಶ್ಯಕತೆ ಇತ್ತನ? ಇತ್ತನ ಹೇಳಂಗಾರ ನೀನ ನೋಡೋಣ. ಹ್ಞೂ, ತೀರಾ ಮನುಷ್ಯ ಮಾಡಕ್ಕೆ ಹೋಗ್ಬಾರ್ದಂಗೆಲ್ಲ. ಏನಾತ ಯಜಮಾನಿಕೆ ಅಂದ್ರೆ ಏನು ಮನಿ ಬರ್ಸ್ಕೊಳಕತ್ತಾಳನ ಆಕಿ? ಈಕಿ ಮಾತಾಡೋ ಮಾತು ಹೆಂಗೈತಿ ನೋಡು.
ಅಲ್ಲ ಅತ್ತಿಯರ, ದುಡಿದ್ರಷ್ಟ ಮರ್ಯಾದೇನ? ಇಲ್ಲ ಅಂದ್ರೆ ಇಲ್ಲ. ಅಲ್ಲ, ಈಗ ಅದೇನೋ ಚಟ್ನಿ ಪುಡಿ ಮಾರ್ತೀನಿ, ಕಡ್ಲಿ ಚಟ್ನಿ ಮಾರ್ತೀನಿ, ನಾ ಶೇಂಗಾ ಚಟ್ನಿ ಮಾರ್ತೀನಿ ಅಂತ ಓಡಾಡಿ ಮಾಡ್ತಾ ಇದಿರಲ್ಲ, ಅದನ್ನೆಲ್ಲ ಯಾರು ಮಾಡ್ಕೊಡಕತ್ತಾರ ಮನ್ಯಾಗ?
ಏನು ಯಾರು ಮಾಡ್ಕೊಡಕತ್ತಾರ? ನಾನೆಲ್ಲ ಹದಾಯಕ್ ಮಾಡಕತ್ತಿರೋದು. ಅದಟ್ ಹುರಿದು ಬಿಟ್ರೆ ದೊಡ್ಡ ಹಾಕದನ.
ಅಂದ್ರೆ ನಾನು ಶೇಂಗಾ ಹುರಿದು ಕೊಡೋದು, ಪಾಕೆಟ್ ಮಾಡ್ಕೊಡೋದು, ಗುರಳು ಹುರಿದು ಕೊಡೋದು, ಇದು ಎಲ್ಲ ಸ್ವಚ್ಛ ಮಾಡೋದು, ಇವೆ ಯಾವುದಕ್ಕೂ ಕಿಮ್ಮತ್ತ ಇಲ್ಲ.
ಏ ನೀ ಇಂಥವೆಲ್ಲ ಮಾತಾಡ್ಬೇಡ ಬಾ. ನೀ ಆ ಸುಮತಿಗೆ ಪಾಪ ಹಂಗ್ಯಾಕಂದಿ?
ಹೋಲ್ ಬಿಡವ, ಇರ್ಲಿ ಬಿಡ್ರಿ ಅದಕ್ಕೆ, ಇನ್ಮ್ಯಾಗ ನೀವೇ ಮಾಡ್ಕೊರಿ, ನಾ ಏನು ಕೇಳಕ್ ಹೋಗುದಿಲ್ಲ.
ಇದು ಗಿರ್ಜಿ, ಯಾಕೆ ಹಂಗ್ಯಾಕೆ ಮಾತಾಡಕತ್ತಿ? ಏನ್ ಆಡಳಿತ ಕಸ್ಕೊಳಕ್ ಏನೈತಿ? ಏನ್ ಇದೇನ್ ದೊಡ್ಡ ಸಂಸ್ಥಾನ ಏನ್ ನಿನ್ ಸಿಂಹಾಸನ ಆಕಿ ಬಿಟ್ಕೊಡಕತ್ತಿ ಏನ್ ನೀನು? ಹಾ,
ನನಗೆ ಗೊತ್ತಿತ್ರಿ, ನನಗೆ ಗೊತ್ತಿತ್ತ ನಿಮ್ಮಿಂದ ಈ ಥರ ಮಾತು ಬರ್ತಾವಂತ ನನಗೆ ಗೊತ್ತಿತ್ತ. ಇವೆಲ್ಲ ನಿಮ್ಗೆ ಸಣ್ಣ ವಿಚಾರ ಅಂತ ಅನಿಸ್ತೈತಿ, ಅನುಭವಿಸೋರಿಗೆ ಗೊತ್ತಾಕೈತಿ ಅದು ಎಷ್ಟು ನೋವು ಆಕೈತಿ ಮನ್ಸಿಗೆ ಅಂತೇಳಿ. ನಾನು ನನ್ನ ಆ ಸಿಂಹಾಸನ ಕಸ್ಕೊಂಡ್ರು ಅಂತ ಹೇಳಂಗಿಲ್ಲ. ಎಟ್ಲೀಸ್ಟ್ ಮನ್ಯಾಗ ಗಂಡ ಒಂದು ಗಂಡನ ಮನಿ ಒಳಗರ ತನ್ನೊಂದು ಮಾತು ನಡೀಲಿ ಅಂತ ಎಲ್ಲ ಹೆಣ್ಮಕ್ಳು ಆಸೆ ಪಡ್ತಾರ. ಏನ ಒಂದು ನಾಷ್ಟಾದಿಂದ ಹಿಡಿದು ಪ್ರತಿ ಒಂದು ಮನಿ ಒಳಗ ಮನಿ ಮಗಳು ಬಂದಕ್ಕೆ ತೀರ್ಮಾನ ತಗೊಂತಾಳ ಅಂದ್ರ ಯಾರಿಗ್ರಿ ಸಹಿಸ್ಕೊಳಕಾಕತಿ? ತಿಳಿದಂಗೆ ಮಾಡ್ಕೋರಿ. ಏನ ನಾನು ದುಡಿಯಲ್ಲ ಅಂತ ಹಿಂಗೆ ಮಾತಾಡಿದ್ರೆ ಅಲ್ಲ, ಹಂಗಾರೆ ಶೇಂಗಾ ಹುರ್ಕುಡಿ ಯಾವ್ದು ನಿಮ್ಮ ಪ್ರಕಾರ ದುಡ್ಮಿ ಅಲ್ಲ ಅಲ್ಲನ? ಓ ಇಲ್ಲಪ್ಪ, ನಂಗೆ ಗೊತ್ತಿದ್ದಿಲ್ಲ ಬಿಡ.
ಏ ತಣ ಕುಂದ್ರ, ಗೊತ್ತಿದ್ದಿಲ್ಲ ಅಂತ ಹೋಗ್, ಏನು ಕೆಲಸ ಐತೆ ಮಾಡ್ಕೋ ಹೋಗಿ, ಇಂಥ ಮಾತಾಡೋದು ಬಿಡು. ನಿಮ್ಮವ್ವ ಊರು ತುಂಬ ಸಾಲ ಮಾಡ್ಕೊಂಡು ಹಳೆನ್ ಮರ್ಯಾದೆ ಕಳ್ಯಾಕತ್ತಾಳಲ್ಲ, ಆಕಿಗೆ ಹೇಳು. ಏನು ಬಾಯಿಗೆ ಬಂದಂಗೆ ಯಾರ ಮುಂದೆ ಬೇಕಾದ ಬಾಯಿಗೆ ಬಂದಂಗೆ ಹೇಳ್ಕೊಂತ ಆಕಿಗೆ ಹೇಳೋಗು ಮೊದಲು. ತಾಳಿ ಚೈನ್ ಕೇಳತ್ಲೆ ಬಿಚ್ಕೊಟ್ಟಿದ್ದಿ, ತಾಳಿ ಚೈನ್ ಯಾರು ಮಾಡಿಸ್ಕೊಟ್ಟಿದ್ರು? ನನ್ನ ಮಗ ಮಾಡಿಸ್ಕೊಟ್ಟಿದ್ದ ಗೊತ್ತನ? ಏನಾರ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ತಾಳಿ ಚೈನ್ ಏನಾರ ತರ್ಲಂಗ್ ಮನೆಗೆ ಬಂದಿದ್ದೆ ಅಂದ್ರೆ ಇತ್ತು ನಿನಗೆ, ಮತ್ತೆ ಜೀವನದಾಗ ಏನು ಕಾಣ್ತಿದ್ದಿಲ್ಲ ನೀನು, ಗೊತ್ತನ?
ಯಾಕೆ shantakka ಬೆಳಗ್ಗೆಯಿಂದ ಒಟ್ಟ ಬಂದೇ ಇಲ್ಲಿ ಕಡೆ, ಯಾಕೆ ಏನಾತ?
ನಮ್ಮ ಅತ್ತಿಗೆ ಯಾಕೆ ಏನೋ ಒಂಚೂರು BP ಹೆಚ್ಚು ಕಮ್ಮಿ ಆದಂಗೆ ಆಗ್ಬಿಟ್ಟಿತ್ತು, ಹಂಗಾಗಿ ಅರ್ಧ ಬ್ಯಾಟ್ ತೆಗಿಯತ್ತಗಂತೇಳಿ ನಮ್ಮ ಅತ್ತಿ ಜೊತೆಗೆ ಕುಂತಿದ್ದೆ.
ಹೌದಾ? ನಾನು ಅಮ್ಮನ ನೋಡಿದೆ ಬೆಳಗ್ಗೆ ಏನು ಹಂಗೆ ಅನಿಸ್ಲಿಲ್ಲ. ಅಯ್ಯೋ, ಹಂಗಾರೆ ಸಂಜೆ ಮುಂದೆ ಹೋಗ್ತಾ ಮಾತಾಡ್ಸ್ಕೊಂಡು ಹೋಗ್ತೀನಿ shantakka. ಪಾಪ ಆರಾಮದಾರ, ನೀವು ಚಲೋನ ನೋಡ್ಕೊಂತಿರ್ಬೇಡ್ರಿ.
ಅಲ್ಲ shantakka, ಈಗ ಹಂಗಾರೆ ಕೇಳಿದ್ರಿ ನೀವು ಹಿಂಗೆ ಯಾಕಂದ್ರಿ ಅಂತೇಳಿ ಕಮಲಕ್ಕರ್ನ? ಕೇಳಿದ್ವಿ, ಬಾಯೋ ಬಾಯ್ ಮಾಡಿದ್ರು. ನಂದೇ ಇಲ್ಲ, ನಾ ಮಾಡೇ ಇಲ್ಲ ಅಂತಾರೆ, ಏನು ಮಾಡ್ತಿ? ಅದಕ್ಕೆ ಹೋಗ್ಲಿ ಬಿಡ ಅಂತ ಸುಮ್ಮನಾದೆ.